ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಮಾಸದ ಪೌರ್ಣಮಿ, ಬುಧವಾರ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ವಾರ ಬಂದು ಬುಧವಾರ, ತಿಥಿ ಬಂದು ಪೌರ್ಣಮಿ, ರಾತ್ರಿ ಏಳು ಗಂಟೆ ಒಂದು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ, ಹಗಲು ಹತ್ತು ಗಂಟೆ ಆರು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ಸಿದ್ಧಿಯೋಗ, ಕರಣ ಬಂದು ಭದ್ರಕರಣ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಈ ದಿನ ಗುರುನಾನಕರ ಜಯಂತಿ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದಿನ ಇದು. ಗುರುಗ್ರಂಥ ಸಾಹೇಬ್ ಅಂತಕ್ಕಂಥ ಪವಿತ್ರವಾದ ಗ್ರಂಥ ಬರೆದಿರ್ತಕ್ಕಂಥ ಗುರುನಾನಕರ ಜನ್ಮದಿನ. ಅದೇ ರೀತಿಯಾಗಿ ಬಹಳಷ್ಟು ಕಾಲದಲ್ಲಿ ಪೌರ್ಣಮಿ ಆಚರಣೆ ಮಾಡ್ಕೊಳ್ತಕ್ಕಂಥವ್ರಿಗೆ ಇದು ಶುಭನ. ಕಾರ್ತೀಕ ಪೌರ್ಣಮಿ, ಕೃತ್ತಿಕಾ ಪೌರ್ಣಮಿ ಅಂತಾರೆ, ಅದನ್ನು ಸಹ ಹಲವು ಕಡೆ ಆಚರಣೆ ಮಾಡ್ತಾರೆ. ಇನ್ನು ದ್ವಾದಶ ರಾಶಿಗಳ ಗೋಚರಕ್ಕೆ ಬಂದರೆ ನೋಡಿ, ಮೇಷರಾಶಿಯವರಿಗೆ ವೃತ್ತಿಯಲ್ಲಿ ಸಹಕಾರ, ಏನು ಕಾರ್ಮಿಕರಾಗಿರ್ತಕ್ಕಂಥ ಸ್ತ್ರೀಯರಿಗೆ ಇದನ್ನು ಬಹಳ ಶುಭ ದಿನ. ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಕಲಾವಿದರಿಗೆ ಅನುಕೂಲ, ವಿದ್ಯಾರ್ಥಿಗಳಿಗೆ ಪ್ರಗತಿ. ಅದೇ ರೀತಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಬಹಳ ಒಳ್ಳೆಯ ದಿನ. ಹಾಲು, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರು ಈ ದಿನ ಶುಭವಾದ ಲಾಭವನ್ನು ಸಂಪಾದಿಸ್ತಾರೆ. ಶ್ರೀಮನ್ ನಾರಾಯಣನ ಸ್ಮರಣೆ ಮಾಡಿ ಓಂ ನಾರಾಯಣಾಯ ನಮಃ ಅಂದ್ಕೊಳ್ಳಿ. ಅವರಿಗೆ ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಹಸಿರು ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ. ಆದ್ಮೇಲೆ ಮೇಷದಿಂದ ವೃಷಭಕ್ಕೆ ಬಂದಾಗ ದೂರದ ಪ್ರಯಾಣ, ಪುತ್ ಕ್ಷೇತ್ರ ದರ್ಶನ, ಯಾವ್ದಾದ್ರು ಒಳ್ಳೆ ಕ್ಷೇತ್ರಕ್ಕೆ ಹೋಗಿ ಬರ್ತೀರಿ. ಸರಕಾರಿ ನೌಕರರಿಗೆ ವಿಪರೀತ ಕೆಲಸದ ಒತ್ತಡ, ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಬಹಳ ಅದ್ಭುತವಾದ ದಿನ ಇವತ್ತು. ಕೃಷಿ ಕಾರ್ಮಿಕರಿಗೆ ಕೆಲಸದಲ್ಲಿ ಒತ್ತಡ. ಈ ವಸ್ತ್ರಗಳ ವ್ಯಾಪಾರ ಮಾಡ್ತಾರೆ ಜವಳಿ ಅಂಗಡಿಯವರು, ಅವ್ರಿಗೆ ಶುಭಕರವಾದ ದಿನ. ಅವರು ಏನಪ್ಪ ಮಾಡಬೇಕಂದ್ರೆ ಕುಲದೇವತೆ, ಅವರು ಕುಲದೇವತೆ ಯಾವುದಿದ್ರೆ ಅದನ್ನು ಮಧ್ಯಮನೋ, ಮಾರಮ್ಮನೋ, ಮಾರ್ಕಮ್ಮನೋ, ನರಸಿಂಹಸ್ವಾಮಿನೋ, ವೆಂಕಟರಮಣ ಸ್ವಾಮಿನೋ, ಅವ್ರ ಮನೆ ಸುಬ್ರಹ್ಮಣ್ಯ ಸ್ವಾಮಿನೋ, ನಂಜುಂಡನೋ, ಯಾವ ದೇವರವರ ಮನೆ ದೇವರಿದ್ದರೆ ಇವತ್ತು ಅವಶ್ಯಕವಾಗಿ ದೇವ್ರ ಧ್ಯಾನ, ಮನೆ ದೇವ್ರ ಧ್ಯಾನ ಮಾಡಿಕೊಂಡು ಮುಂದಿನ ಕಾರ್ಯಕ್ಕೆ ಶುರು ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಬಣ್ಣ ಹಳದಿಯಾಗಿರುತ್ತೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ನೋಡಿ, ಮಿಥುನ ರಾಶಿಗೆ ಶುಭ ಇಲ್ಲ ಇವತ್ತು. ಅವರಿಗೆ ವೃಥಾ ಅಲೆದಾಟ, ಅಧಿಕ ವ್ಯಯ, ಮಿತ್ರರಿಂದ ನಷ್ಟ, ಯಾಂತ್ರಿಕ ಕಾರ್ಯಾಗಾರದ ನೌಕರರಿಗೆ ಶುಭ. ಈ ಮಿಷನರೀಸಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಲೇತ್ ಮಿಷನ್ಗಳು ಅಂತ ಮಿಷನ್ಗಳಲ್ಲಿ ವರ್ಕ್ ಮಾಡೋರಿಗೆ ಶುಭ ದಿನವಾಗಿರ್ತದೆ. ಸ್ವ ಉದ್ಯೋಗಿಗಳಿಗೆ ಲಾಭಕ್ಕೂ ದಿನ. ನೀರಾವರಿ ಮೂಲದ ವ್ಯವಸಾಯ ಮಾಡ್ತಕ್ಕಂಥ ರೈತರಿಗೆ ಬಹಳ ಶುಭ ದಿನ. ಈ ದಿನ ಈ ಮಿಲ್ಗಳು, ಲೇತ್ ಮಿಲ್ಲುಗಳು, ಆಯಿಲ್ ಮಿಲ್ಲುಗಳು, ಯಂತ್ರಗಳಿಂದ ನಡೀತಕ್ಕಂಥ ಎಲ್ಲ ಜಾಗಗಳಲ್ಲಿ ಶುಭಕರವಾದ ದಿನ ಆಗಿರ್ತದೆ. ನೀವು ಪರಮೇಶ್ವರಿಯನ್ನ, ದುರ್ಗಾ ಪರಮೇಶ್ವರಿಯನ್ನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮೇಲೆ. ಅಲ್ಲಿಂದ ಮುಂದಕ್ಕೆ ಕರ್ಕಾಟಕ ರಾಶಿಗೆ ಬಂದಾಗ ಕೆಲಸದಲ್ಲಿ ಅಧಿಕವಾದ ಒತ್ತಡ, ವೃತ್ತಿಯಲ್ಲಿ ಗೌರವ, ಸ್ತ್ರೀಯರಿಗೆ ವ್ಯಾಪಾರದಲ್ಲಿ ಲಾಭ. ಹೆಂಗಸರು ಸೀರೆ ವ್ಯಾಪಾರ ಇಟ್ಕೊಂಡಿರ್ತಾರೆ, ಬಟ್ಟೆ ವ್ಯಾಪಾರ ಇಟ್ಕೊಂಡಿರ್ತಾರೆ, ಹಲವಾರು ವ್ಯಾಪಾರ ಇಟ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಒಳ್ಳೆ ಲಾಭ ಇವತ್ತು. ರೈತರಿಗೆ ಮಿಶ್ರ ಫಲ, ವಿದ್ಯಾರ್ಥಿಗಳಿಗೆ ಶುಭ, ಸರಕಾರಿ ನೌಕರರಿಗೆ ಶುಭಕರವಾದ ದಿನ. ಅದರಲ್ಲಿ ವಿಶೇಷವಾಗಿ ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರುತ್ತೆ. ಗೌರಿ ಮಾತೆಯನ್ನು, ಗೌರಿರ್ಮಿಮಾಯ ಸಲಿಲಾನಿ ತ್ಯಕ್ಷದ್ವೇಕಪದೇ ಚತುಷ್ಪದೇ ಅಂತೇಳಿ ಗೌರಿನ ಪ್ರಾರ್ಥನೆ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಆಚೆಗೆ ಬಂದಾಗ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಕಾರ್ಯಾನುಕೂಲ ಅಂದರೆ ಅನುಕೂಲ, ಆರೋಗ್ಯದಲ್ಲಿ ಚೇತರಿಕೆ, ವಸ್ತುನಿಷ್ಠತೆ, ಒಳ್ಳೆ ವಸ್ತುನಿಷ್ಠವಾಗಿರ್ತಾರೆ ಇವತ್ತು. ಈ ಕಟ್ಟಡ ಕಾರ್ಮಿಕರಿಗೆ ಶುಭದಾಯಕವಾದ ದಿನ, ಇತರ ಕಾರ್ಮಿಕರಿಗೆ ಶುಭ ಫಲಗಳಿರ್ತಕ್ಕಂಥದ್ದು, ಸ್ವ ಉದ್ಯೋಗಿಗಳಿಗೆ ಶುಭ ದಿನ ಆಗಿರುತ್ತೆ ಆದ್ಮೇಲೆ. ಈ ವೀಳ್ಯದೆಲೆ, ತರಕಾರಿ, ಹಣ್ಣು, ಹೂವು, ಈ ಸೊಪ್ಪಿನ ವ್ಯಾಪಾರ ಇವೆಲ್ಲ ಮಾಡ್ತಾರೆ ನೋಡಿ, ಅವರಿಗೆ ದಿನ ಶುಭಕರವಾದ ವ್ಯಾಪಾರ ಆಗುತ್ತೆ. ಯಾರಿಗೆ? ಸಿಂಹರಾಶಿಯವರಿಗೆ. ನೀವು ಲಲಿತಾದೇವಿನ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ನಿಮಗೆ ಪಶ್ಚಿಮ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಹಳದಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದಾಗ ನೋಡಿ, ಕನ್ಯಾ ರಾಶಿಗೆ ಇವತ್ತು ಮನೆಯಲ್ಲಿ ಉತ್ತಮವಾದ ವಾತಾವರಣ, ಸ್ನೇಹಿತರಿಂದ ಶುಭ ಸುದ್ದಿಗಳು. ಈ ಭೂ ವ್ಯಾಪಾರಿಗೆ ರಿಯಲ್ ಎಸ್ಟೇಟ್ ಮಾಡ್ತಾರೆ ನೋಡಿ, ಅವ್ರಿಗಂತೂ ಭಾರಿ ಶುಭ ದಿನ. ಇತರೆ ವ್ಯಾಪಾರಿಗಳಿಗೆ ಮಿಶ್ರವಾದ ಫಲ, ಅದನ್ನು ಬಿಟ್ಟು ಬೇರೆ ಎಲ್ರಿಗೂ ಮಿಶ್ರ ಫಲ. ಅದೇ ರೀತಿಲಿ ಈ ತರಕಾರಿ ಬೆಳೆಗಾರರಿಗೆ ಸಾಮಾನ್ಯವಾದ ಲಾಭದ ದಿನ. ಈ ದಿನ ವಿಶೇಷ ಏನಪ್ಪ ಅಂದರೆ, ಯಾರು ಮೆಡಿಕಲ್ ಸ್ಟೋರ್ ಇಟ್ಟಿರ್ತಾರೆ, ಔಷಧಿ ವ್ಯಾಪಾರ ಮಾಡ್ತಾರೆ, ಅವರಿಗೆ ಶುಭಕರವಾದ ವ್ಯಾಪಾರ ಆಗ್ತದೆ, ಲಾಭಕರವಾಗಿರ್ತದೆ. ಲಕ್ಷ್ಮೀ ಜನಾರ್ದನ ಧ್ಯಾನ ಮಾಡಿ. ಅದಲ್ಲದೆ ನಿಮಗೆ ಅದೃಷ್ಟ ಸಂಖ್ಯೆ ಏಳಾಗಿರ್ತದೆ, ಉತ್ತರ ಅದೃಷ್ಟ ದಿಕ್ಕಾಗಿರ್ತದೆ, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆಚೆಗೆ ತುಲಾರಾಶಿಗೆ ಬಂದಾಗ ನೋಡಿ, ಇವತ್ತೇನು ಮಾಡ್ತಕ್ಕಂಥ ಕೆಲಸಗಳಲ್ಲೆಲ್ಲ ನಿಮ್ಮ ಸಂಗಾತಿ ನಿಮ್ಮ ಸಂಗಾತಿಯಿಂದ ಸಹಾಯ ಸಿಗ್ತದೆ, ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರ್ತದೆ. ಅದಲ್ಲದೆ ಮಕ್ಕಳಿಗೆ ಶುಭ ಸುದ್ದಿ ಕೇಳ್ತದೆ, ಸರ್ಕಾರಿ ಅಧಿಕಾರಿಗಳಿಗೆ ಸಂತಸ ಇರ್ತದೆ. ಈ ಜಾನುವಾರುಗಳ ವ್ಯಾಪಾರ ಮಾಡ್ತಾರೆ ನೋಡಿ, ಕುರಿ, ಕೋಳಿ, ಮೇಕೆ, ಹಸು, ಇವು ವ್ಯಾಪಾರಸ್ಥರಿಗೆ, ಎಮ್ಮೆಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆ ದಿನ ಆಗಿರ್ತದೆ. ಅದರ ಜೊತೆಗೆ ವಿಶೇಷ ಏನಪ್ಪ ಅಂದರೆ ವೈದ್ಯರಿಗೆ ಇವತ್ತು ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ಹರಿನಾಮ ಸ್ಮರಣೆ ಮಾಡಿ. ಅದೇ ರೀತಿಯಲ್ಲಿ ತುಲಾರಾಶಿಯವರಿಗೆ ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟ ಬಣ್ಣವಾಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಈ ದಿನ ಕಾರ್ಯದಲ್ಲಿ ವಿಘ್ನ, ನೀವೇನೋ ಮಾಡ್ಕೊಂಡಿರ್ಬೇಕು ಅಂದ್ಕೊಂತೀರ, ಅದರಲ್ಲಿ ವಿಘ್ನ ಆಗ್ತದೆ. ಅದಲ್ಲದೆ ಎಲ್ಲ ಕೆಲಸಗಳಲ್ಲಿ ತೊಡಕೋ, ವೃಥಾ ತಿರುಗಾಟ, ಅದರಲ್ಲಿ ಧನ ನಷ್ಟ ಬೇರೆ, ಏನೋ ಸ್ವಲ್ಪ ದುಡ್ಡು ಕೂಡ ನಷ್ಟ ಆಗ್ತದೆ. ವಿರೋಧಿಗಳಿಂದ ಷಡ್ಯಂತ್ರಗಳು ಬೇರೆ ಇರ್ತದೆ. ಕುಟುಂಬದವರಿಂದ ಎಲ್ಲ ರೀತಿಯ ಬೆಂಬಲವೂ ಸಿಗ್ತದೆ ನಿಮಗೆ ಇವತ್ತು. ನೀವು ಮನಸ್ಸಿಗೆ ನೋವು ಮಾಡ್ಕೊಳ್ಳೋದಂಗೆ ನಿಮ್ಮ ಕುಟುಂಬದವರು ಇವತ್ತು ನಿಮ್ಮನ್ನು ಕಾಪಾಡ್ತಾರೆ. ಮಿತ್ರರ ಸಹಕಾರ ಇರ್ತದೆ. ಈ ನೇಯ್ಗೆ ಬಟ್ಟೆಗಳು ಮಾಡ್ತಾರೆ ನೋಡಿ ನೇಕಾರರು, ಆ ನೇಕಾರರಿಗೆ ಈ ದಿನ ಶುಭ ದಿನ. ಈ ಹೋಟೆಲ್ ವ್ಯಾಪಾರ ಮಾಡೋರು, ಕಾಂಡಿಮೆಂಟ್ಸು, ಚಾಟ್ಸು, ಟೀ ಅಂಗಡಿಗಳವ್ರಿಗಂತೂ ಒಳ್ಳೆ ವ್ಯಾಪಾರ ಆಗುತ್ತೆ. ಮಹಾಗಣಪತಿಯನ್ನು ಗಣಪತಿಯನ್ನು ಧ್ಯಾನ ಮಾಡಿ. ಅಲ್ಲದೆ ಈ ದಿನ ನಿಮ್ಮ ಅದೃಷ್ಟ ಸಂಖ್ಯೆ ಏಳಾಗಿರ್ತದೆ. ನೇರಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ನಿಮಗೆ ಹಸಿ ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ ಆದ್ಮೇಲೆ ಇದು ತುಲಾರಾಶಿಯವರ ಈ ದಿನದ ಗೋಚಾರ. ಅಲ್ಲಿಂದ ಆಚೆಗೆ ಬಂದಾಗ ಆದ್ಮೇಲೆ ಈಗ ವೃಶ್ಚಿಕ ರಾಶಿಯಿಂದ ಧನುಸ್ಸು ರಾಶಿಗೆ ಬಂದಾಗ ಧನುಸ್ಸು ರಾಶಿಯವರಿಗೆ ಮಕ್ಕಳ ಸಹಕಾರದಿಂದ ಕಾರ್ಯಪ್ರಗತಿ, ಆರೋಗ್ಯದಲ್ಲಿ ವ್ಯತ್ಯಯ, ಶೀತಬಾಧೆ, ಇವತ್ತು ನೆಗಡಿ ಕೆಮ್ಮಂಥದ್ದು ಬರ್ತದೆ. ಹಣಕಾಸು ಒಳಹರಿವು ಉತ್ತಮವಾಗಿರ್ತದೆ. ಸ್ವ ಉದ್ಯೋಗಿಗಳಿಗೆ ಶುಭ ದಿನವಾಗಿರ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಇರ್ತದೆ. ಈ ಟೈಲರ್ಗಳು ಮತ್ತು ಈ ಬ್ಯೂಟಿ ಪಾರ್ಲರ್ಗಳು ಹಾಕಿರ್ತಾರಲ್ಲ, ಅವರಿಗೆ ಈ ದಿನ ಉತ್ತಮವಾದ ವ್ಯಾಪಾರ ಆಗ್ತದೆ. ಆಂಜನೇಯ ಸ್ವಾಮಿಯನ್ನು ಧ್ಯಾನಿಸಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಧನುಸು ರಾಶಿಯಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ಕಾರ್ಯದಲ್ಲಿ ಲಾಭ, ಪ್ರಯಾಣದಿಂದ ಯಶಸ್ಸು, ವ್ಯಾಪಾರದಲ್ಲಿ ಲಾಭ, ಹಿರಿಯರಿಂದ ಹಿತವಚನಗಳು, ನೂತನ ವ್ಯಾಪಾರದ ಪ್ರಯತ್ನ ಮಾಡ್ತಾರೆ ಇವತ್ತು ನೀವು. ಈ ಭೂ ವ್ಯಾಪಾರಿಗಳಿಗೆ, ರಿಯಲ್ ಎಸ್ಟೇಟ್ ಅವರಿಗೆ ಶುಭ. ಈ ಕಟ್ಟಡ ಕಾರ್ಮಿಕರಿಗಂತೂ ಬಹಳ ಒಳ್ಳೆಯ ದಿನ. ಈ ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಗಳು ಇರ್ತಾರಲ್ಲ, ಇವರಿಗೆ ಬಹು ಬಹು ಉತ್ತಮವಾದ ದಿನ ಇದು. ನೀವು ನಿಮ್ಮ ಗ್ರಾಮದೇವತೆ ಯಾವುದಿರ್ತದೆ ಕೆಲಸಗಾರರು, ನಿಮ್ಮ ಊರಲ್ಲಿ ರಾಮರ ದೇವಸ್ಥಾನದ ಅದೇ ಗ್ರಾಮ ದೇವತೆ, ಮಾರಮ್ಮನೋ ಅಂಥವೆಲ್ಲ ಗ್ರಾಮ ದೇವತೆಗಳಿರ್ತದೆ. ಆ ಗ್ರಾಮ ದೇವತೆ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಕುಂಭರಾಶಿಯವರಿಗೆ ಸಹೋದರಿಂದ ಸಾಮರಸ್ಯ. ನೋಡಿ, ನಿಮ್ಮ ಬ್ರದರ್ಸು ಎಲ್ಲ ನಿಮಗೆ ಒಳ್ಳೆ ಸಹಕಾರ ಕೊಡ್ತಾರೆ ಇವತ್ತು. ಕಾರ್ಯಗಳಲ್ಲಿ ಅನುಕೂಲ. ಆದರೆ ಏನಪ್ಪ ಆಗ್ತದೆ, ಉದರ ಬಾಧೆ, ಸ್ವಲ್ಪ ಹೊಟ್ಟೆ ನೋವು ಬರ್ತದೆ ನಿಮಗೆ, ಹೆಚ್ಚು ಕಡಿಮೆ ಹೊಟ್ಟೆ ನೋವು ಅದು ಹೇಳೋಕ್ಕಾಗಲ್ಲ, ಉದರ ಬಾಧೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚುವರಿ ಲಾಭ. ಈ ದಿನಗೂಲಿ ನೌಕರರಿಗಂತೂ ಬಹಳ ಉತ್ತಮವಾದ ದಿನ. ಅವರಿಗೆಲ್ಲ ಕ್ಷೇತ್ರ ಬದಲಾವಣೆ ಆಗ್ತದೆ. ಅವ್ರು ಯಾವುದೋ ಒಂದು ಫೀಲ್ಡಲ್ಲಿ ಇದ್ದರೆ ಆ ಫೀಲ್ಡ್ ಬದಲಾವಣೆ ಆಗ್ತದೆ ಇವತ್ತು, ಅದರಿಂದ ಲಾಭ ಆಗ್ತದೆ. ಈ ಕಬ್ಬಿಣ ಸಿಮೆಂಟು ವ್ಯಾಪಾರ ಮಾಡೋರಿಗೆ ಶುಭಕರವಾಗಿರ್ತಕ್ಕಂಥದ್ದು. ಇವರು ಕುಲದೇವತೆಯನ್ನು ಧ್ಯಾನ ಮಾಡಬೇಕು. ಕುಲದೇವತೆ ಅಂದರೆ ಮನೆ ದೇವರನ್ನು ಧ್ಯಾನ ಮಾಡ್ಕೊಳ್ಳಿ ಬೆಳಗ್ಗೆ ಎದ್ದು, ಅದರಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಇನ್ನು ಕುಂಭರಾಶಿಯಿಂದ ಮೀನರಾಶಿಗೆ ಬಂದಾಗ ಇದರ ಹೆಚ್ಚಿನ ಪರಿಶ್ರಮ, ಪರಿಶ್ರಮದಿಂದ ಅನುಕೂಲ. ನೀವು ಕಷ್ಟ ಬೀಳ್ತೀರಿ ಹೆಚ್ಚಿಗೆ, ಅದರಿಂದ ನಿಮಗೆ ಅನುಕೂಲಗಳಾಗ್ತದೆ. ಈ ಸಹಕಾರಿ ಕ್ಷೇತ್ರದ ನೌಕರಿಗೆ, ಕೋಆಪರೇಟಿವ್ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆಲ್ಲನೂ ಬಹಳ ಶುಭಕರವಾದ ದಿನ. ಅವ್ರಿಗೆ ಯಾವ್ದು ಅರಿಯರ್ಸ್ ಗಿರಿಯರ್ಸ್ ಇದ್ರೆ ಬಂದ್ಬಿಡ್ತದೆ ಇವತ್ತು ಕೋ ಕೋಆಪರೇಟಿವ್ ಅವ್ರಿಗೆ. ಇಲ್ಲದಿದ್ರೂ ಸಹ ಅದರ ಬಗ್ಗೆ ಆಶ್ವಾಸನೆ ಆದರೂ ಬರ್ತದೆ. ಏನೋ ಒಳ್ಳೊಳ್ಳೆ ಶುಭ ಸುದ್ದಿಗಳು ಕೇಳ್ತದೆ ಕೋಆಪರೇಟಿವ್ ಅವ್ರಿಗೆ. ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗಂತೂ ಉತ್ತಮ ದಿನ, ಏನೋ ಬಹಳ ಉತ್ತಮವಾದ ದಿನ. ನೀವು ದೈವ ದರ್ಶನ ಭಾಗ್ಯ ಇದೆ ಇವತ್ತು. ಈ ಚೀನಿವಾರ, ನೇಕಾರ, ಕುಂಬಾರ ಇಂಥವ್ರು ಇರ್ತಾರಲ್ಲ, ಅವ್ರಿಗೆಲ್ರಿಗೂ ಉತ್ತಮವಾಗಿರ್ತಕ್ಕಂಥ ವ್ಯಾಪಾರ ಆಗ್ತದೆ. ಶಿವಕೇಶವನನ್ನು ಧ್ಯಾನ ಮಾಡಿ. ಹತ್ತು ಕಡೆ ಶಿವನು ಇರಬೇಕು, ಹತ್ತು ಕಡೆ ಕೇಶವನು ಇರಬೇಕು, ಅವರಿಬ್ಬರನ್ನ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ದಿಕ್ಕು ನೈಋತ್ಯ, ನೀಲಿ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ. ಆದ್ಮೇಲೆ ಇದು ದ್ವಾದಶ ರಾಶಿಗಳ ಈ ದಿನದ ಗೋಚರಫಲ. ಆದ್ಮೇಲೆ ನಿಮಗೆಲ್ಲರಿಗೂ ಈ ಕಾರ್ತಿಕ ಹುಣ್ಣಿಮೆ ದಿನ ಕೃತಿಕೋತ್ಸವ ನಡೀತದೆ ಬಹಳಷ್ಟು ಕಡೆ. ದೇವರು ನಿಮಗೆ ಒಳ್ಳೆಯ ಬುದ್ಧಿ, ವಿದ್ಯೆ, ಧನ ಎಲ್ಲವನ್ನು ಆ ಪರಮೇಶ್ವರನು ಕೊಡಲಿ. ನಿಮಗೆಲ್ಲ ಶುಭವಾಗಲಿ. ಆದ್ಮೇಲೆ ನಮ್ಮ ಸಾಯಿ ಸ್ಮೃತಿ ವೀಕ್ಷಕರು ನಮ್ಮ ಚಾನಲನ್ನು ಲೈಕ್ ಮಾಡಿ, ನಾವು ಹೇಳ್ತಕ್ಕಂಥ ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬು ಮಾಡಿ. ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನಿಮ್ಮ ಸ್ನೇಹಿತರಿಂದಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತೇವೆ. ಓಂ ಶ್ರೀ ಸಾಯಿರಾಮ್.